ಹ್ಞೂ ಸರಿ ಕಣ್ಮಗ, ಹುಷಾರು, ಅಚ್ಚುಕಟ್ಟಾಗಿರು. ಹೋಗಿದ್ದು ಬರ್ತೀನಿ, ಆದಷ್ಟು ಜಲ್ದಿ ಬರ್ತೀನಿ. ಆ, ಅಲ್ಲಿ ಏನೋ ಏ, ಬಾ ಬಾ ಅಂತ ಎಂಚಿ ಬತ್ತಾಗಿದ್ದ ಕೂತಾವ್ ನಿಮ್ಮ ಅಣ್ಣ. ಇಲ್ಲಾಂದ್ರೆ ಇನ್ನೊಂದು ನಾಲ್ಕು ದಿವಸ ಉಳ್ಕೊಳ್ಳೀನಿ. ಅದು ಏನಕ್ಕೆ ಕಣೆ, ಅರ್ಜೆಂಟು ಬವ್ವ ಅರ್ಜೆಂಟು ಬವ್ವ ಅಂತ ಕೂತವನೆ. ಸರಿ ಕಣ್ಮಗ, ಅಚ್ಚುಕಟ್ಟಾಗಿರು. ಆಮೇಲೆ ಹುಚ್ಚು ಹುಚ್ಚಿ ಹಂಗಿರ್ಬೇಡ ಆಯ್ತಾ? ಯಾಕೆ ಒಡವೆ ಇಲ್ವಾ, ವಸ್ತ್ರ ಇಲ್ವಾ? ಅಚ್ಚುಕಟ್ಟಾಗ ಹಾಕು, ಸೋಕಿ ಮಾಡು. ಏನು ಓದ್ಕೋಗ್ಬೇಕಾಯ್ತಾ? ಹೋಗಕ್ಕೆ ಓದ್ ಹೋಗೋದಕ್ಕೆ ಇರಾಗಂಟ ಆ ಕಡೆ ಸೋಕಿ ಮಾಡಬೇಕು ಆಯ್ತಾ? ಆಮೇಲೆ ಅಚ್ಚುಕಟ್ಟಾಗಿ ಚಿಂದ ಬಳೆ ಅವಲೆ ಎಲ್ಲ ಹಾಕೋ, ಸರ ಗಿರ ಅದಿರೋ ನಕ್ಲೆಸು ಪಕ್ಲೆಸು ಏನೇನೋ ಅವಲ್ಲ ಅವನ್ನೆಲ್ಲ ಹಾಕೊಂಡು ಅಚ್ಚುಕಟ್ಟಾಗಿರು. ಹೊಸ ಹೊಸ ಸೀರೆ ಉಟ್ಕೋ, ಸುಮ್ಮನೆ ಆ ಎಳೆನೇ ಇಕ್ಕ ನಿಂತ್ಕೋಬೇಡ. ಆಮೇಲೆ ಸೂರಿಗೆ ಅಚ್ಚುಕಟ್ಟಾಗಿ ಅಡುಗೆ ಮಾಡಿಕೊಡು. ನೀನು ರುಚಿ ರುಚಿಯಾಗಿ ನೀನು ಬುಟ್ಟಿ ಹೋಗೇಬಾರ್ದು, ಹಂಗೆ ಅಡುಗೆ ಮಾಡಿಕೊಡು. ಲಕ್ಷಣವಾಗಿ ರೆಡಿಯಾಗಿರ್ಬೇಕು ಹೆಂಗ್ಸು ಅಟ್ಟಿಲಿ ಆಯ್ತಾ? ಕೆಲಸ ಕೆಲಸವ ಜಾಸ್ತಿ ಮಾಡಕ್ಕೆ ಹೋಗ್ಬೇಡ, ಯಾಕೆ ಆಳು ಇರಿಸ್ತಿ? ಇಲ್ಲಾಂದ್ರೆ ಅವಳು ಅವಳೆಲ್ಲ ಬಿತ್ರಿ ಆ, ಬೇಡ ಬೇಡ ಅನ್ಕೊಂಡು ಬ್ಯಾ ಅಂದ್ರೂ ಮನೇಲಿ ಬಂದು ಅವಳೆಲ್ಲ ಬೇಕಾದ್ರೆ ಅವಳು ಮಾಡಲಿ ಅಂತ ಬಂಗ ಬಲ್ಗುದ್ದಾದ್ರೆ ಬೇಕಾದ್ರೆ ಅವಳು ಕಡ್ದು ಹೋಯ್ತಾಳಂತೆ. ನೀನು ಆಗ್ಬೇಕಾದ್ರೆ ಮಾಡುವೆ. ಈಗ ಅವಳು ಇರೋ ಗಂಟ ನೀನೇನು ಕೆಲಸ ಮಾಡಕ್ಕೆ ಹೋಗ್ಬೇಡ ಆಯ್ತಾ? ಅಚ್ಚುಕಟ್ಟಾಗಿ ಒಟ್ಟಿಗೆ ಉಣ್ಕೊಂಡು ಒತ್ತೊತ್ತಿಗೆ ಸರಿಯಾಗಿ ಊಟ ಮಾಡ್ಕೊ. ಆಮೇಲೆ ಜಾಸ್ತಿದ ಆಚೆ ಈಚೆ ತಿನ್ನಕ್ಕೆ ಹೋಗ್ಬೇಡ ಕಣವ ಆಯ್ತಾ? ಹಣ್ಣು ಹಂಪ್ಲು ಗೋಡಂಬಿ ಬಾದಾಮಿ ಜಾಸ್ತಿ ತಿನ್ನು, ಹಾಲು ತುಪ್ಪ ಅಂತೆ ಉಣ್ಣು. ಆ, ಆಮೇಲೆ ಓಟ್ಕಿಟ್ಲವ ಯಾವಾಗಲೂ ಇಷ್ಟ ಆದಾಗ ವಾರಕ್ಕೊಂದ್ಸಲ ತಿನ್ನು ಆಯ್ತಾ ಮಗ? ಯಾಕೋ ನನಗೂ ಏನೋ ಹೊಟ್ಟೆ ಕಳ್ ಹೊಟ್ಟೆ ಸರಿನೇ ಇರ್ಲಿಲ್ಲ ಕಣ್ಮಗ. ಹ್ಞೂ, ಹೊಟ್ಟೆ ಯಾಕೋ ಸರಿನೇ ಇರ್ಲಿಲ್ಲ, ರಾತ್ರಿ ಭಾರಿ ಹಿಂಸೆ ಬಂದ್ಬಿಡ್ತು. ಅದಕ್ಕೆ ಅದು ಇದು ತಿನ್ನಕ್ಕೆಲ್ಲ ಹೋಗ್ಬೇಡ ಅವ್ವ. ಒಂದು ಎರಡು ದಿನ ಉಳ್ಕವ, ಆಮೇಲೆ ಬೇಕಾದ್ರೆ ಹೋಗುವಂತೆ. ಒಂದು ಎರಡು ದಿನ ಉಳ್ಕೊಂಡ್ರೆ ಅಲ್ಲೇ ಹೋಯ್ತೀನಿ ಅಂತ ನಿಂತಿರದ. ಏ ಮಗ, ನಾನು ಹಂಗೆ ಅನ್ಕಂಡೆ ಕನ್ನೆ ಮಗ, ಇನ್ನೊಂದು ಎರಡು ದಿವಸ ಉಳ್ಕೊಂಡು ಆಮೇಲೆ ಹೋಗಕ್ಕಾಯ್ತದೆ ಅಂತ. ಅದು ಏನು ಮಾಡೋದು, ಆಮ್, ನಿಮ್ಮ ಅಣ್ಣ ಅದೇನೋ ಬಾ ಬಾ ಅಂತ ಜೀವ ತೆಗಿತಾ ಕೂತವನೆ. ಎಡ್ತಿ ಮನ್ಗೆ ಹೋಗಿದ್ದ, ಅದು ಯಾವಾಗ ಬಂದೋ ಕಣೆ, ಇಲ್ಲ ಬಂದಿಲ್ವ ಅದು ಗೊತ್ತಿಲ್ಲ. ಬಾ ಅಂತ ಏನು ಜೀವ ತೆಗಿತಾ ಕೂತಾನೆ. ಅದಕ್ಕೆ ಏನು ಅಂತ ಕೇಳ್ಕೊಂಡು ಇನ್ನೊಂದು ಹದಿನೈದು ದಿವಸ ನಿನಗೂ ಏನಾದ್ರು ತಗೊಂಡು ಬರ್ತೀನಿ ಆಯ್ತಾ? ಹ್ಞೂ ಸರಿ ಕಣವ, ಸರಿ, ಹುಷಾರು, ಹುಷಾರಾಗಿ ಹೋಗಿದ್ ಬಾ. ಅಯ್ಯೋ, ನನ್ನ ಬಗ್ಗೆ ಅದಕ್ಕೆ ತಲೆ ಕೆಡ್ಸ್ಕೊಂಡು ಏನು ತಲೆ ಕೆಡ್ಸ್ಕೊಬೇಡ, ಅಚ್ಚುಕಟ್ಟಾಗಿರು ನೀನು. ಆಮೇಲೆ ಹುಷಾರು, ಸೂರಿ ಸೂರಿನ ಅಚ್ಚುಕಟ್ಟಾಗಿ ಮಡಿಕೊ ನೀನು ಆಯ್ತಾ? ಆ, ಏನು ಉಣ್ಣ ತಿನ್ನೋದೆಲ್ಲ ನೀನೇ ಮಾಡ್ಕೊಡು, ಹೊಳ್ಕೊಂಡು ಮಾಡ್ಸಕ್ಕೆ ಹೋಗ್ಬೇಡ ಅಡುಗೆ. ಅವಳೇನು ಗಮರಿಗೆ ಮಾಡೋಣ ನೋಡಿ ಇವನೆಲ್ಲ ನೀನು ಅದೇ ತಿಳಿಸಾರು ಅದೇ ಬೆಳೆ ಹೆಸರು ಏನು ಸಾಮಾನು ಇಲ್ವಾ ಅಡುಗೆ ಮಾಡೋಕೆ? ಏನು ಇಲ್ದಿರ ಅವ್ರು ಆಡ್ತಾರಲ್ಲ, ಏನು ಬೆಳೆ ಕಾಳ ಕೂಗಿಸ್ಬಿಟ್ಟು ಅಲ್ಲಿಗೋಸಿ ಟಮಾಟೆ ಹಣ್ಣು ಒಂದು ಮೆಣಸಿಕಾಯಿ ಬೆಳ್ಳುಳ್ಳಿ ಹಾಕಕ್ಕೆ. ಥೂ, ಅದು ಒಂದು ಅಡುಗೆಯಾ? ದಿನ ಅದನ್ನೇ ತಿಂತ ಹೋದ್ರೆ ನಿಗುರ್ಕೊಬಿಡ್ಬೇಕಾಯ್ತದೆ. ಅವಳನ್ನ ಹಚ್ಕ ಕುತ್ಕೊಬೇಡ ನೀನು. ಏನೇನು ಬೇಕು ಬಾಡು ಮೀನು ಏನೇನು ಬೇಕೋ ತರಿಸ್ಕೊಂಡು ಅಚ್ಚುಕಟ್ಟಾಗಿ ಮಾಡ್ಕೊಂಡು ತಿನ್ನು. ಗುಂಡು ಗುಂಡ್ಗಾಗಿ ಕೊಡ್ಬೇಕು ನಾನು ಇನ್ನೊಂದ್ಸಲ ಬರಗಂಟ. ಆಮೇಲೆ ಹಿಂಗೆ ಇದ್ಬಿಟ್ಟು ಒಳಗ್ಲು ಕಡ್ಡಿ ಹಂಗೆ. ಅಲ್ಲ, ನನಗೆ ಒಂದು ಅರ್ಥ ಆಯ್ತಿಲ್ಲ. ಉಣ್ತಿದ್ದಿ ತಿಂತಿದ್ದಿ ಎಲ್ಲನೂ ಮಾಡ್ತಿದ್ದಿ, ಇದು ಯಾಕೆ ಹಿಂಗಿದ್ದಿ ನರಕಲು ನಾಯಿ ನಂಗೆ ಒಸಿಯ ಅಚ್ಚುಕಟ್ಟಾಗಿರು. ಏನು ತಿನ್ನಕ್ಕಿಲ್ಲ, ಏನು ಬೇಡ ಬೇಡ ಅನ್ಕೊಂಡು ಮಟ್ಕೊಂಡು ಕೂತಿರೋದು. ಇನ್ನೊಂದ್ಸಲ ಬರಗಂಟ ಚೆನ್ನಾಗಾಗ್ಲಿಲ್ಲ ಅಂದ್ರೆ ಮುಸ್ಲಿಗೆ ತಿವ್ದು ಬಿಡ್ತೀನಿ. ಯಾವ ತಿಂತೀನಲ್ಲವ ಇನ್ನೆಷ್ಟು ದಿನನೇ. ಹ್ಞೂ, ಸರಿ ಕತ್ ಬಿಡು. ಆದರೂ ಒಸಿ ಒಸಿ ಬೇಜಾರಾಯ್ತಲ್ಲ, ಇನ್ನೊಂದು ಎರಡು ದಿನ ಉಳಿಸ್ಕೊಳ್ಳೋದು ಅನ್ಕೊಂಡಿದ್ದೆ. ಸರಿ, ಹುಷಾರಾಗಿ ಹೋಗಿದ್ ಬಾ. ನಿಮಗ ಬೇಡ ಬೇಡ ಅಂದ್ರು ಯಾಕೆ ಸಾವಿರ ಕೊಡಕ್ಕೆ ಹೋದೆ ನೀನು? ನಿನಗೇನು ಬರವಾ? ಸಿದ್ದರಾಮಯ್ಯ ದುಡ್ಡು ಬರ್ತದೆ, ಆಮೇಲೆ ಆ, ಅದು ಇದು ದುಡ್ಡು ಬರ್ತದೆ, ಬಡ್ಡಿ ಗಿಡ್ಡಿ ಬರ್ತದೆ ಹೊಸಸಿ. ನೀನು ಯಾಕಂಗಡಿ ನೀನು? ಏ, ಬೇಡ ಮಡಿಕೊ ನೀನು, ನಾನೇ ಕೊಟ್ಟು ಹೋಗ್ಬೇಕು ಮಕ್ಳಿಗೆ. ನೀನೇ ಕೊಟ್ಟಿ ಕೊಟ್ಟಿ ಕಳಿಸ್ತಿದ್ಯಲ್ಲ, ಬಂದಾಗ್ಲಿಲ್ಲವ ಅವ ಮಡಿಕೊ.
ಇನ್ನೊಂದು ಇದ್ದಿದ್ರೆ ಕೂಡ ಏನಿಲ್ಲ ನಂತವು ಎಲ್ಲನೂ ಖರ್ಚು ಮಾಡ್ಕೊಬಿಟ್ಟೆ. ಬೇಕಾದ್ರೆ ಸೂರ್ಗಿರಿಯವ್ರು ಬಂದಮೇಲೆ ಬೇಕಾದ್ರೆ ಕೊಡ್ತೀನಂತೆ. ಏ ಬೇಡ ಬೇಡ, ಕೇಳಕ್ಕೆ ಹೋಗ್ಬೇಡ. ಅವತ್ತು ಬರೋದಿನ ಸೀರೆ ಬೇರೆ ತಗೊಬಂದಿದ್ದಿ, ಬೇಡ ಕತೆ. ಈಸ್ಕ ಮಡಿಕೊಂಡ್ರು ನೀನು ಮಡಿಕೋ, ನನಗೇನು ಬೇಡ. ಅದನ್ನೇ ಬೇಡ ಅಂತ ಎಷ್ಟೇ ಮಾಡಿದ್ರು ತಕೋ ತಕೋ ಅಂತ ಬಲ್ವಂತ ಮಾಡ್ದಲ್ಲ, ಬೇಜ್ ಗಿಜ ಮಾಡ್ಕೊತಿದ್ದಿ ಅಂದ್ಬಿಟ್ಟು ಈಸ್ಕೊಂಡಿವ್ನಿ. ಸರಿ ಕಣ್ಮಗ, ಬರ್ತೀನಿ ಕಣವ. ಸೂರ್ಯ ಅವ್ರವ್ರೆ ಬಂದ್ಮೇಲೆ ಹೋಗುವೇರವ. ಅಯ್ಯೋ ಇಲ್ಲ ಕಣ್ಮಗ, ಅರ್ಜೆಂಟ್ ಈಗಲೇ ಬಾ ಈಗಲೇ ಬಾ ಅಂತವನಲ್ಲ, ಏನು ಎತ್ತೋ ಏನು ಹೇಳ್ತಾ ಇಲ್ಲ, ಹೋಯ್ತೀನಿ ತಾಳು. ಹ್ಞೂ ಸರಿ ಕಣವ, ಇನ್ನೊಂಚೂರು ಊಟನಾರು ಮಾಡ್ಕೊಂಡು ಹೋಗು. ಏ ಬೇಡ ಕಣವ, ಬೇಡ ಬೇಡ, ನೆನ್ನೆ ತಿಂದ್ಬಿಟ್ಟು ಊಟನೇ ತೋರಿಸ್ಬಿಡ್ತು. ಈತಾಗ ಊಟನೇ ಬೇಡ ಅನ್ಸ್ಬಿಡ್ತು. ಇನ್ನು ಜೀವನದಲ್ಲಿ ಚಿಕನೋ ಮಟನೋ ಮೀನೋ ಮೊಟ್ಟೆಯೋ ಏನು ಬೇಡ ಅನ್ಸ್ಬಿಡ್ತು. ಅಯ್ಯಪ್ಪ, ವಾಂತಿ ಬರಂಗಾಗೋಯ್ತು ಕಣ್ಣೆ ಮಗ, ಹೊಟ್ಟೆ ಎಲ್ಲ ಬೇದಿ ಕಾಣಿಸ್ಕೊಂಡು ರಾತ್ರಿ. ಅಯ್ಯಪ್ಪ, ನಾನು ಅನ್ಭವಿಸಿರಂಗೆ ಇನ್ನು ಯಾರೂ ಅನ್ಭವಿಸಿಲ್ಲ ಕಣ್ಣೆ ಮಗ. ಬೇಡ ಕತೆ, ನಾ ಅದಕ್ಕೆ ಹೇಳಿದ್ದು, ಹೊಟ್ಟ ಮೇಲೆ ಒಲುರಿತು ಕೆಟ್ಟ ಮೇಲೆ ಬುದ್ಧಿ ಬತ್ತು ಅಂತಾರಲ್ಲ, ಹಾಗೆ ತಿನ್ನ ತಿಂದ್ಬಿಟ್ಟು ಹೊಟ್ಟೆನೋ ಕಾಣಿಸ್ಕೊಂಡ್ಮೇಲೆ ಗೊತ್ತಾಯ್ತು ನನಗೆ. ಸುಮ್ಮನೆ ಅದನ್ನೆಲ್ಲ ತಿನ್ನೋದು ಬದ್ದು ಹೊಟ್ಟಿಲೆ ಏನಾರು ಮಾಡ್ಕೊಂತಿದ್ರೆ ಆಯ್ತಿಲ್ವಾ? ಅಲ್ಲ, ಒಂದು ಸಾವಿರ ರೂಪಾಯಿ ಒಂದೂವರೆ ಸಾವಿರ ರೂಪಾಯಿ ಖರ್ಚು ಮಾಡ್ದಲ್ಲ, ಹೊಟ್ಟಿಲೆ ಐನೂರು ರೂಪಾಯಿ ಬಾಡ್ ತಂದ್ಬಿಟ್ಟಿದ್ರೆ ತಿನ್ನಷ್ಟು. ಹಾಂ, ಹೋಗ್ ಮಗ, ಅದಾಗೆ ಹಿಂಗಾಗೋಯ್ತಲ್ಲ ಕೆಲಸ. ಸರಿ ಕಣ್ಮಗ. ಹ್ಞೂ ಸರಿ ಕನ್ಯವ, ಹೋಗಿದ್ ಬಾ. ಅವ್ವ ಬೇಕಾದ್ರೆ ಮನೆಗೆ ಏನಾದ್ರು ಸಾಮಾನಿದ್ರೆ ತಕೋ ಹೋಗವ. ಇಲ್ಲಿ ಗೋಡಂಬಿ ದ್ರಾಕ್ಷಿ ಎಲ್ಲವೇ ಅಡುಗೆ ಮನೇಲಿ, ಎತ್ಕೊಬಂದು ಕೊಡೋಣ. ಆಮೇಲೆ ಇವವೆ ಸಾಮಾನೆಲ್ಲವೇ, ಸೋಪು ಟೀ ಸೊಪ್ಪು ಬೆಲ್ಲ ಗಿಲ್ಲ ಎಲ್ಲವೇ, ಎತ್ತು ತಕೋದಿಯಾ? ಬೇಡ ಕಣೆ ಮಗ, ಬೇಡ. ನಾನು ಒಬ್ಳಿದ್ರೆ ಬೇಕಾದ್ರೆ ಹೆಂಗೋ ತಕೋಗ್ಬೋದಾಗಿತ್ತು. ಬೇಡ, ನಿಮ್ಮ ಚಿಕ್ಕವನು ಉಣ್ಲಾ? ಬೇಡ ಕತೆ, ಅಚ್ಚುಕಟ್ಟಾಗಿ ನೀನು ಉಣ್ಣು. ನಾನೇನು ಮಾಡೋಣ, ಇರೋದು ಮೂರು ಜನ ಒಂದೊಂದು ಚೂರು ಚೂರು ಮಾಡ್ಕೊಂಡು ತಿಂತೀವಿ. ಅದೇ ದೇವರು ನಿಮಗೆ ಬಾಯಿ ಹೊಟ್ಟೆ ಕೈ ಏನು ಕೊಟ್ಟಿಲ್ವಾ? ಏನೇ ಅರ್ಧ ಅರ್ಧ ಲೋಟ ಅಕ್ಕಿ ಹಾಕೊಂಡು ಮೂರು ಜನ ತಿಂತಿದ್ದೀರಲ್ಲ, ಅಚ್ಚುಕಟ್ಟಾಗಿ ಹೊಟ್ಟೆ ಬಿಗಿ ಆಗಂಗೆ ತಿನ್ನಿ. ಥು, ಅದೇನು ಕಲ್ತಿದ್ಯಾ ಕಣ್ಣಂದಿರಿ? ಅಲ್ಲ, ಹಟ್ಟಿಲಿದ್ದಾಗ ಅಷ್ಟು ಹೊಟ್ಟೆ ತುಂಬಕ್ಕೆ ತಟ್ಟೆಲಿ ಒಂದು ಅರ್ಧ ತಟ್ಟೆ ಅನ್ನ ಉಣ್ಕೊಳ್ವೆ. ಈಗ ಎತ್ತಿಗೆ ಹಂಗೆ ಒಂದು ಚೂರು ಚೂರು ತಿಂದು ಕೋಳಿ ತಿನ್ನಂಗೆ ಇಲ್ಲ ಅದನ್ನು ಸೋಕಿಯೋ ಇಲ್ಲ ತಿನ್ನಕ್ಕಾಯ್ತಿಲ್ವಾ? ಅಯ್ಯೋ ತಿನ್ನಕ್ಕಾಯ್ತಿಲ್ಲ ಕತೆ, ಹೋಯ್ತಿದ್ಯಾ? ಅಯ್ಯೋ ಕೊರಬೇಡ ಇರ್ನೆ ಮಗ, ಬರ್ತೀನಿ. ಅದು ಯಾಕಂಗೆ ಆಡ್ತಿದ್ದಿ? ಬರ್ತೀನಿ ಕತ್ತಿರು, ಇನ್ನೊಂದು ಹದಿನೈದು ದಿವಸ ಇಪ್ಪತ್ತು ದಿವಸ ಬಿಟ್ಕೊಂಡು ಹೊಸಿ ಬಡ್ಡಿ ದುಡ್ಡು ಬರಬೇಕು. ಆ ಕೊಡ್ದನೆ ಏನ ಆಟಕ ಆಡ್ತಾರೆ ಬಿತ್ರಿರು, ಕಿತ್ತೋದ್ ನನ್ನ ಲೌಡಿರು, ಅವ್ರ ತಾವೆಲ್ಲ ವಸೂಲಿ ಮಾಡ್ಕೊಂಡು ನಿನ್ಗೆ ಏನಾದ್ರು ತಕೊಂಡು ಬರ್ತೀನಿ, ಸುಮ್ಮನಿರು.
ಹ್ಞೂ ಸರಿ ಕಣವ ಸರಿ. ನೆನೆ ಬೇದಿ ಬೇದಿ ಅಂತಿದ್ದಲ್ಲ ಹೋಯ್ತಾ? ನಂಗೆ ಅದೇ ಯೋಚನೆ ಆಗ್ಬಿಟ್ಟು ರಾತ್ರಿ ಒಂಚೂರು ನಿದ್ದೆ ಬರ್ಲಿಲ್ಲ ಕಣವ. ಆಮೇಲೆ ನೀನು ಬೇರೆ ಬೇರೆ ರೂಮಲ್ಲಿ ಮನಿಕತ್ತೀನಿ ನೀನು ಮನಿಕೊಂತಂದ, ನನಗಂತೂ ಒಂಚೂರು ನಿದ್ದೆನೇ ಬರ್ಲಿಲ್ಲ. ಅವನಿಗೆ ಏನಾಯ್ತು ಎತ್ತಾಯ್ತು ಅಂತ. ಅದು ಬೇರೆ ಸೂರಿಗೆ ಬೇರೆ ಹೇಳ್ಬೇಡ ಅಂತ ಅಂದ್ಬಿಟ್ಟಿದ್ದೀರಿ ಅಂದಿದ್ದಿ. ಆಮೇಲೆ ಎದ್ದು ಬಂದರೆ ಅವ್ರು ಬೇರೆ ಏನು ಎತ್ತ ಅಂತ ಕೇಳ್ತಾರೆ ಅಂದ್ಬಿಟ್ಟು ನಾನು ಏನು ಮಾತಾಡಿಲ್ಲ ಗೊತ್ತಾ? ನಂಗೆ ಬರೀ ನಿಂದೆ ಯೋಚನೆ ಆಗ್ಬಿಟ್ಟಿತ್ತು. ಹೋಗವಾತಾಗಿ.
ಏ ಮಗ, ಅಲ್ಲ ಅದು ಬೇದಿ ತಾನೆ, ಯಾಕೆ ಬೇದಿನ ತಡ್ಕೊಳಕ್ಕಾಗಿಲ್ವ ನನ್ನ ಕೈಲಿ? ಏಯ್, ಅದಕ್ಕೂ ಎದುರ್ಕ ಕೂತ್ಕೊಂಡಾರ? ವಾಸಿ ಎತ್ಕತ್ ಹೋಗು. ಅದೇ ಮಾತ್ರೆನೂ ಏನು ಗ್ಲುಕೋಸ್ ತಂದು ಕೊಟ್ಟೆ ಸುಸ್ತುಗೆ, ಆಮೇಲೆ ಮಜ್ಜಿಗೆ ಎಳ್ನೀರನ್ನ ತಂದು ಕೊಟ್ಟನಲ್ಲೇ ತಂದು ಕೊಟ್ಟಲ್ಲ, ಎಲ್ಲ ಸರಿ ಎತ್ಕತೆ. ಏನು ಹತ್ಕೋ ತಲೆ ಕೆಡ್ಸ್ಕೊ ಕೂತ್ಕೊಂಡಾರ? ಸರಿ, ಅದ್ರ ತಲೆ ಕೆಡ್ಸ್ಕೊಬೇಡ, ಎಲ್ಲ ಹೋಯ್ತು ಅಚ್ಚುಕಟ್ಟಾಗಿ ಇವನಿ ಕತೆ ನಾನು. ನೀನು ಅಲ್ಲಿ ತಗೊಂಡು ತರ್ಸ್ಕೊತೀನಿ ಬೇಡ. ನಂದೇನೋ ಆದ್ರೆ ಆಯಿತು, ಹೋದ್ರು ಹೋಯ್ತು, ನಾನು ತಡ್ಕತೀನಿ, ನಿಂಗೆ ತಡ್ಕೊಳ ಶಕ್ತಿ ಇದ್ದದ ಮಗ?
ನೀನಂತೂ ತಿನ್ನಕ್ಕೆ ಹೋಗ್ಬೇಡ ಅಂತೇನಲ್ಲ. ಥೂ, ಅನಿಷ್ಟಗಳು ಅನಿಷ್ಟ ಏನು ಇಷ್ಟ ಆಯ್ತದೆ ಅಂತ ಗೊತ್ತಿಲ್ಲ. ಹ್ಞೂ, ಅಚ್ಚುಕಟ್ಟಾಗಿ ಮನೇಲಿ ಮಾಡ್ಕೊಂಡು ತಿನ್ನು, ಬರ್ತೀನಿ ಮತ್ತೆ. ಹ್ಞೂ ಸರಿ ಕಣವ, ಹುಷಾರಾಗಿ ಹೋಗಿದ್ ಬಾ. ಹೋದ ತಕ್ಷಣ ಫೋನ್ ಮಾಡು. ಆಮೇಲೆ ಅಣ್ಣ ಏನಕ್ಕೆ ಬಾ ಬಾ ಅಂತ ಹಿಂಸೆ ಮಾಡ್ತಾ ಕೂತವನಲ್ಲ, ಏನಕ್ಕೆ ಅಂದ್ಬಿಟ್ಟು ಫೋನ್ ಮಾಡು. ಏನಕ್ಕೆ ಹೇಳು ಅಂದ್ರು ಹೇಳ್ತಿಲ್ಲ, ಮಾಡ್ತಾ ಇಲ್ಲ, ಸುಮ್ಮನೆ ಬಾ ಬಾ ಅಂತ ಕರೀತಾ ಕೂತವನೆ. ಸರಿ ಕಣವ, ಆಮೇಲೆ ಅಪ್ಪನು ಕೇಳಿದೆ ಅಂತ ಹೇಳ್ಬಿಡು. ಹ್ಞೂ ಹುಷಾರವ, ಹುಷಾರಾಗಿರು. ಆಮೇಲೆ ಕಾಸು ಬೇಕಾರೆ ಯಾರು ಫೋನ್ಗಾರು ಹಾಕ್ತೀನಿ ಇಸ್ಕೊಳ್ಳು ಅಂತ ಹೇಳಿ. ಸೂರ್ಯ ಅವರು ಏನೋ ಕಾಸು ಗೀಸ್ ಕೊಡ್ತಾರಲ್ಲ, ನನ್ನ ಅಕೌಂಟಲ್ಲಿ ಕಾಸಿಲ್ಲ ಈಗ, ಒಂದು ಪೈಸನೂ ಇಲ್ಲ, ಎಲ್ಲ ಖಾಲಿ ಆಗ್ಬಿಟ್ಟದೆ. ಅಮ್ಮ ಇನ್ನೊಂದು ಅಕೌಂಟಲ್ಲಿ ಇದ್ದದ ಏನೋ ಗೊತ್ತಿಲ್ಲ, ಅದ್ರಲ್ಲೂ ಇರೋದ್ರಲ್ಲಿ ಮಾತ್ರ ಒಂದು ರೂಪಾಯಿ ಇಲ್ಲ. ಇನ್ನೊಂದು ಎರಡು ಮೂರು ದಿವಸ ಬೇಕಾದ್ರೆ ಖರ್ಚಿಗೆ ಕಾಸಿಲ್ಲ ಅಂದರೆ ಕೇಳು, ನಾನು ಕೊಟ್ಟನು. ಬಾರ್ದಾಡ್ಬೇಡ ದುಡ್ಡು ಕಾಸ್ಕೆಲ್ಲ, ಏನಾದ್ರು ಬೇಕಾದ್ರೆ ಮಾಡಿಗಿಡ್ಕೊ ತಿನ್ನು, ನಾನು ಕಾಸು ಹಾಕ್ತೀನಂತೆ. ನಿಮಗ ನಿನ್ನ ಕಾಸು ನನಗೆ ಏನು ಮಾಡೋಕ್ಕೆ? ಹಾಂ, ಒಂದು ಪಾಟಿ ಇಟ್ಟು ತಿನ್ನಕ್ಕೆ ನಂಗೆ ಏನು ಮಾಡೋಕೆ ಕಾಸು ಬೇಡಕತ್ತೆ. ನೀನೇ ಜೋಡಿಸ್ಕೊಂಡು ಅಚ್ಚುಕಟ್ಟಾಗಿ ಮಡಿಕೋ. ಏನಲ್ಲ ಏನು ಅಕೌಂಟ ಖಾಲಿ ಮಡಿಕೊಂಡಿನಿ ಅಂತಿದ್ದಲ್ಲ, ತಲೆಗೆಲ್ಲ ಕೆಟ್ಟೋಗಿದತ್ತ. ಹುಸಿ ಕಾಸು ಕಿಸ್ ಮಡಿಕೋ, ಕಷ್ಟ ಸುಖಕ್ಕೆ ಬೇಕಾಯ್ತದೆ. ಎಲ್ಲಕ್ಕೂ ಗಂಡನ ಕೈ ಹೊಡೆದ್ರೆ ಚಂದವ, ಇದ್ದಾಗ ಈಸ್ ಮಡಿಕೋ. ನೀನು ಗಂಡನ ತಾವಿಲ್ದೆಲ್ಲ ಖರ್ಚು ಮಾಡು. ಸುಮ್ಮನೆ ನೀನು ಯಾಕೋ ಖರ್ಚು ಮಾಡಕ್ಕೆ ಹೋಗ್ಬೇಡ, ಮನೆಗಿನೇ ಖರ್ಚು ಮಾಡ್ಕೋಬೇಡ. ನಿನಗೆ ಏನು ಬೇಕು ಅದು ಮಾತ್ರ ತಕೋ. ನಿನ್ನ ಮನೆಗೆ ಏನಾದ್ರು ಬೇಕಾರೆ ನಿನ್ನ ಗಂಡನ ಕೈ ತರ್ಸ್ಕೊ, ಇಲ್ಲ ಬಿತ್ರಿ ಅವಳಲ್ಲ ಅವಳು ತಕೊ ಬರ್ಲಂತೆ. ನೀನಂತೂ ಮುಟ್ಬೇಡ, ಒಂದು ಪೈಸೆನೂ ಖರ್ಚು ಮಾಡ್ಕೋಬೇಡ ಕಣ್ಣೆ ಮಗ. ಹ್ಞೂ ಸರಿ ಕಣವ, ಹ್ಞೂ ಸರಿ, ಗೊತ್ತಾಗೋಯ್ತದೆ. ಇಲ್ಲಿಂದ ಗೊತ್ತಾಗೋದ್ರೆ ಹೋಗಂಟ ಗೊತ್ತಾಗೋಯ್ತದೆ ಕಣ್ಮಗ. ಬಸ್ ಬೇರೆ ಅರಸು ಅಲ್ಲಿ ನಿಂತ್ಕೊಂಡು ಹೋಗೋಕ್ಕಾಗಿಲ್ಲ. ಇವಾಗ ಯಾವ್ದಾರು ಕಾರ್ ಬಸ್ ಹಿಡ್ಕೊಂಡು ಹಟ್ಟಿ ಗಂಟೆ ಕುತ್ಕೊ ಹೋಯ್ತೀನಿ. ನನಗಂತೂ ನಿಂತ್ಕೋಬೇಕಾಗಿಲ್ಲ ಕಣ್ಮಗ. ಬರೋಣ, ಪ್ರೈವೇಟ್ ಬಸ್ಸಲ್ಲೇ ಹೋಗವ. ಇನ್ನೊಂದು ಐನೂರು ರೂಪಾಯಿ ಕೊಟ್ಟಾನಂತೆ, ಪ್ರೈವೇಟಲ್ಲೇ ಹೋಗು ಮಗ. ಸುಮ್ಮನೆ ಫ್ರೀ ಬಿಟ್ಟಿರೋದು ಏನು ಮಾಡೋಕ್ಕೆ? ಸುಮ್ಮನೆ ದುಡ್ಡು ಕಾಸು ದಂಡ ಮಾಡ್ಕೊಂಡು ನಿಂಗೆ ಗೊತ್ತಾಯ್ಕಿಲ್ಲ, ಸುಮ್ಮನಿರು.
ಅವ ಬಂದಿಯಾ? ಕಣ್ ಮಗ, ಸರಿ ಬರ್ತೀನಿ, ಬೇಜಾರು ಮಾಡ್ಕೋಬೇಡ, ಇನ್ನೊಂದು ಹದಿನೈದು ದಿವಸ ಬರ್ತೀನಿ.
ಹ್ಞೂ ಸರಿ ಅವ್ವ. ಅಲ್ಲ, ಒಬ್ಬನಿಗೆ ಏನೇನೋ ತಿನ್ಸ್ಬಿಟ್ಟು ನಾನೇ ಬೇದಿ ತರಿಸ್ಬಿಟ್ಟಿದ್ನಲ್ಲ, ಏನೋ ಹೆಚ್ಚು ಕಡಿಮೆ ಆಗಿದ್ರೆ ಯಪ್ಪ ಏನು ಹೆದ್ರಿಕೆ ಆಗ್ಬಿಟ್ಟಿತ್ತು ನನಗಂತೂ. ಹೆಂಗೋ ದೇವ್ರು ಕಾಪಾಡ್ದ, ನಮ್ಮ ಅವ್ವಂಗಾಗ್ರೆ ಬೇದಿ ವಾಸಿ ಮಾಡ್ದ ಕಣಪ್ಪ. ಮುಂದುವರಿಯುವುದು ಹಂಗೆ ವಿಡಿಯೋ ಹಿಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಂಗೆ ಲೈಫ್ಗೂ ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ. ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಡಿ. ಬರೋದ ಮತ್ತೆ.